Sir, Siddaramaiah ನವರು ರಾಜೀನಾಮೆ ಕೊಡಬೇಕು ಅಂತ ಬಹಳಷ್ಟು ಹೋರಾಟವನ್ನ ಮಾಡಿದ್ರಿ.
sir, Munirathna ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಾ
ಎಲ್ಲೋ ಒಂದ್ ಕಡೆ ಅವ್ರು ರಾಜೀನಾಮೆ ಕೊಡ್ದಲೆ ಯಾಕೆ ಹಿಂದೆ ಮುಂದೆ ಆಡ್ತಿದ್ ಮಾಡ್ತಾರೆ?
ಈಗಾಗಲೇ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಪರ ವಿರೋಧ ವಾದಗಳು ಈಗಾಗಲೇ ಮುಗಿದಿದೆ. ಜಜ್ಮೆಂಟಿಗೆ ರಿಸರ್ವ್ ಆಗಿದೆ. ಕಾದ ಕಾಯೋಣ, ಜಜ್ಮೆಂಟ್ ಬಂದಮೇಲೆ ಗೊತ್ತಾಗ್ತದೆ ಎಲ್ಲ ಕೂಡ.
ಸರ್, ತುಮಕೂರಿನಲ್ಲಿ ತುಮಕೂರು ನಗರ ಮತ್ತೆ ಗ್ರಾಮಾಂತರ ಬಿಟ್ರೆ ಎಲ್ಲ ಒಂದ್ ಕಡೆ ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ ಭಾಗದಲ್ಲಿ ಸಂಘಟನೆ ವೀಕ್ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ವಿಶ್ವಾಸ ತರ್ತಾ ಇಲ್ಲ ಸೋಮಣ್ಣ ಅವರು ಅನ್ನುವಂಥದ್ದು.
ನೋಡಿ, ಇಲ್ಲಿ ಸೋಮಣ್ಣ ಒಬ್ಬರೇ ಪ್ರಶ್ನೆ ಅಲ್ಲ. ನಮ್ಮ ಜ ನಮ್ಮ ನಮ್ಮ ಜಿಲ್ಲೆ ಅಧ್ಯಕ್ಷರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಕೇಂದ್ರ ಸಚಿವರು ಕೂಡ ಇದ್ದಾರೆ.
ಜೆ ಡಿ ಎಸ್ ಕಾರ್ಯಕರ್ತರಿಗೆ ಒತ್ತು ಕೊಡ್ತಿದ್ದಾರೆ ಅಂತ ಸರ್ ಅವ್ರು ಜಾಸ್ತಿ.
ನಾವು ಎಲ್ಲರ ಹತ್ರ ಕೂತು ಜೆ ಡಿ ಎಸ್ ಮತ್ತೊಂದು ಪ್ರಶ್ನೆ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನದಲ್ಲಿ ಸ್ವಂತ ಶಕ್ತಿ, ಸ್ವಂತ ಬಲದ ಆಧಾರದ ಮೇಲೆ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಲ್ಲಿ ನಾನು ಕೂಡ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ನಾ ತುಮಕೂರು ಬಂದಿರತಕ್ಕಂಥ ಉದ್ದೇಶನೂ ಕೂಡ ಅದೇನೆ. ಒಂದು ಕಡೆ ಸದಸ್ಯತ್ವ ಅಭಿಯಾನ, ಮತ್ತೊಂದು ಕಡೆ ಸಂಘಟನೆ ಬಲ ಬಲಪಡಿಸ್ತಕ್ಕಂಥ ನಿಟ್ಟಲ್ಲಿ ನಾವು ಬಂದಿರತಕ್ಕಂಥದ್ದು. ಧನ್ಯವಾದ, thank you.
Sir, Siddaramaiah ನವರು ರಾಜೀನಾಮೆ ಕೊಡಬೇಕು ಅಂತ ಬಹಳಷ್ಟು ಹೋರಾಟವನ್ನ ಮಾಡಿದ್ರಿ.
sir, Munirathna ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಾ?
ಎಲ್ಲೋ ಒಂದ್ ಕಡೆ ಅವ್ರು ರಾಜೀನಾಮೆ ಕೊಡ್ದಲೆ ಯಾಕೆ ಹಿಂದೆ ಮುಂದೆ ಆಡ್ತಿದ್ ಮಾಡ್ತಾರೆ?
ಈಗಾಗಲೇ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಪರ ವಿರೋಧ ವಾದಗಳು ಈಗಾಗಲೇ ಮುಗಿದಿದೆ. ಜಜ್ಮೆಂಟಿಗೆ ರಿಸರ್ವ್ ಆಗಿದೆ. ಕಾದ ಕಾಯೋಣ, ಜಜ್ಮೆಂಟ್ ಬಂದಮೇಲೆ ಗೊತ್ತಾಗ್ತದೆ ಎಲ್ಲ ಕೂಡ.
ಸರ್, ತುಮಕೂರಿನಲ್ಲಿ ತುಮಕೂರು ನಗರ ಮತ್ತೆ ಗ್ರಾಮಾಂತರ ಬಿಟ್ರೆ ಎಲ್ಲ ಒಂದ್ ಕಡೆ ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ ಭಾಗದಲ್ಲಿ ಸಂಘಟನೆ ವೀಕ್ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ವಿಶ್ವಾಸ ತರ್ತಾ ಇಲ್ಲ ಸೋಮಣ್ಣ ಅವರು ಅನ್ನುವಂಥದ್ದು.
ನೋಡಿ, ಇಲ್ಲಿ ಸೋಮಣ್ಣ ಒಬ್ಬರೇ ಪ್ರಶ್ನೆ ಅಲ್ಲ. ನಮ್ಮ ಜ ನಮ್ಮ ನಮ್ಮ ಜಿಲ್ಲೆ ಅಧ್ಯಕ್ಷರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಕೇಂದ್ರ ಸಚಿವರು ಕೂಡ ಇದ್ದಾರೆ.
ಜೆ ಡಿ ಎಸ್ ಕಾರ್ಯಕರ್ತರಿಗೆ ಒತ್ತು ಕೊಡ್ತಿದ್ದಾರೆ ಅಂತ ಸರ್ ಅವ್ರು ಜಾಸ್ತಿ.
ನಾವು ಎಲ್ಲರ ಹತ್ರ ಕೂತು ಜೆ ಡಿ ಎಸ್ ಮತ್ತೊಂದು ಪ್ರಶ್ನೆ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನದಲ್ಲಿ ಸ್ವಂತ ಶಕ್ತಿ, ಸ್ವಂತ ಬಲದ ಆಧಾರದ ಮೇಲೆ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಲ್ಲಿ ನಾನು ಕೂಡ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ನಾ ತುಮಕೂರು ಬಂದಿರತಕ್ಕಂಥ ಉದ್ದೇಶನೂ ಕೂಡ ಅದೇನೆ. ಒಂದು ಕಡೆ ಸದಸ್ಯತ್ವ ಅಭಿಯಾನ, ಮತ್ತೊಂದು ಕಡೆ ಸಂಘಟನೆ ಬಲ ಬಲಪಡಿಸ್ತಕ್ಕಂಥ ನಿಟ್ಟಲ್ಲಿ ನಾವು ಬಂದಿರತಕ್ಕಂಥದ್ದು. ಧನ್ಯವಾದ, thank you.